ನಗರದ ಪ್ರಮುಖ ಬಿಲ್ಡರ್ಗಳಲ್ಲಿ ಒಂದಾದ Rohan Corporation Bollywood super star Shahrukh Khan ಅವರನ್ನು ರಾಜ್ಯದ ತಮ್ಮ ಅಧಿಕೃತ ಬ್ರ್ಯಾಂಡ್ ರಾಯಭಾರಿಯಾಗಿ ನೇಮಿಸಿಕೊಂಡಿದೆ. ಶಾರುಖ್ ಖಾನ್ ಅವರೊಂದಿಗಿನ ಈ ಸಹಭಾಗಿತ್ವವು ಶ್ರೇಷ್ಠತೆ, ನಾವೀನ್ಯತೆ ಮತ್ತು ಸಮುದಾಯ ನಿರ್ಮಾಣದ ಬದ್ಧತೆಯನ್ನು ಪ್ರತಿಬಿಂಬಿಸುತ್ತದೆ. ಇದು ರೋಹನ್ ಕಾರ್ಪೊರೇಷನ್ನ ಮೂಲ ಮೌಲ್ಯಗಳನ್ನು ಬಿಂಬಿಸುತ್ತದೆ. ಮೂರು ದಶಕಗಳಿಂದ ವಿಶ್ವಾಸಾರ್ಹ ಗುಣಮಟ್ಟ ಮತ್ತು ಶ್ರೇಷ್ಠತೆಗೆ ಹೆಸರುವಾಸಿಯಾದ Rohan Corporation ಹಿಲ್ ಕ್ರೈಸ್ಟ್ ಮತ್ತು ಹೈ ಕ್ರೈಸ್ಟ್ ರೋಹನ್ ಸಿಟಿ ಹಾಗೂ ರೋಹನ್ ಸ್ಕ್ವೇರ್ನಂತಹ ಯಶಸ್ವಿ ಯೋಜನೆಗಳ ಮೂಲಕ ನಗರದ ಗಗನಚುಂಬಿ ಕಟ್ಟಡಗಳ ನಿರ್ಮಾಣದಲ್ಲಿ ಕಂಪನಿಯು ಪ್ರಮುಖ ಪಾತ್ರ ವಹಿಸಿದೆ ಎಂದು ಸಂಸ್ಥೆ ತಿಳಿಸಿದೆ. ರೋಹನ್ ಕಾರ್ಪೊರೇಷನ್ನ ಸಂಸ್ಥಾಪಕ ರೋಹನ್ ಮೊಂತೇರೋ ಅವರು ಮಾತನಾಡಿ, ಶಾರುಖ್ ಖಾನ್ ಅವರು ರೋಹನ್ ಕಾರ್ಪೊರೇಷನ್ಗೆ ಕೇವಲ ಪಾಲುದಾರರಲ್ಲ, ನಮ್ಮ ಕನಸು ಮತ್ತು ಬದ್ಧತೆಯ ಸಂಗಮ ಎಂದರು. ಶಾರುಖ್ ಖಾನ್ ಮಾತನಾಡಿ, ನನ್ನ ಪರಿಶ್ರಮ, ನಾವೀನ್ಯತೆ ಮತ್ತು ಹೃದಯವನ್ನು ಪ್ರತಿಬಿಂಬಿಸುವ ಬ್ರ್ಯಾಂಡ್ ಆಗಿರುವ ರೋಹನ್ ಕಾರ್ಪೊರೇಷನ್ನೊಂದಿಗೆ ಕೈಜೋಡಿಸುತ್ತಿರುವುದು ಸಂತೋಷ ತಂದಿದೆ. ಸುಸ್ಥಿರ ಮತ್ತು ಸಮುದಾಯ ಆಧಾರಿತ ಸ್ಥಳಗಳ ಬಗ್ಗೆ ನನಗೂ ಆಸಕ್ತಿ ಇದೆ. ನಾಳಿನ ನಗರಗಳನ್ನು ಹೃದಯ ಮತ್ತು ದೃಷ್ಟಿಯೊಂದಿಗೆ ರೂಪಿಸುವ ಈ ಅದ್ಭುತ ಪಯಣದ ಭಾಗವಾಗಲು ಕಾತುರದಿಂದ ಕಾಯುತ್ತಿರುವುದಾಗಿ ತಿಳಿಸಿದರು.